Hi, welcome back to my channel Door to Nature Food and More. ಇವತ್ತಿನ ದಿನ ಒಂದು ನಾವು ಗೋರೆಕಾಯಿ ಅಂದರೆ ಚವಳಿಕಾಯಿದು ಕ್ಲಸ್ಟರ್ ಬೀನ್ಸ್ ಇದರದ್ದು ಉಪ್ಪಿಟ್ಟು ಮಾಡೋದು ತೋರಿಸ್ತಾ ಇದ್ದೀನಿ. ನೋಡಿ, ಇದು ಬನ್ಸಿ ರವೆ ಎರಡು ಕಪ್ನಷ್ಟು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಹುರ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ನಿಮ್ಮ ಮನಸ್ಸಿಗೆ ಬಂದ ತರಕಾರಿ ಹಾಕ್ಕೋಬೋದು ಇದಕ್ಕೆ. ನಾನು ಮಾತ್ರ ಒಂದು ಹತ್ತು ಚವಳಿಕಾಯಿ ಅಂದರೆ ಕ್ಲಸ್ಟರ್ ಬೀನ್ಸ್ ಏನೋ ತೊಳೆದ್ಬಿಟ್ಟು ಸಣ್ಣಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಟೊಮೆಟೊ ತೊಗೊಂಡಿದ್ದೀನಿ, ಒಂದು ಒಂದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನೋಡಿ, ಈ ಕ್ಲಸ್ಟರ್ ಬೀನ್ಸ್ ಉಪ್ಪಿಟ್ಟಿಗೆ ಒಂದು ಸಣ್ಣ ಮಸಾಲೆ ಹುರ್ಕೋಬೇಕಾಗ್ತದೆ. ಒಂದು ಸ್ಪೂನಷ್ಟು ಹವೀಜ ತೊಗೊಂಡಿದ್ದು ಧನಿಯಾ ತೊಗೊಂಡಿದ್ದೀನಿ, ಒಂದು ಸ್ಪೂನಷ್ಟು ಒಂದು ಒಂದು ಕಾಲು ಸ್ಪೂನಷ್ಟು ಜೀರಾ ತೊಗೊಂಡಿದ್ದೀನಿ. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಬಡೆ ಸೊಪ್ಪು, ಒಂದು ಒಣಮೆಣಸಿನ್ಕಾಯಿ, ಒಂದು ಸ್ವಲ್ಪ ಹಸಿ ಕೊಬ್ಬರಿ. ಇಷ್ಟೇನು ಮಾಡಬೇಕು, ಇದು ಹುರಿಬಾರ್ದು, ಹಾಗೇನೆ ನೀವು ಪುಡಿ ಮಾಡ್ಕೋಬೇಕು ಇದನ್ನು. Hi, welcome back to my channel Door to Nature Food and More. ಇವತ್ತಿನ ದಿನ ನಾವೊಂದು ಈ ಗೋರೆಕಾಯಿ ಅಂದರೆ ಚವಳಿಕಾಯಿ ಅಂತಾರೆ, ಅದಕ್ಕೆ ಕ್ಲಸ್ಟರ್ ಬೀನ್ಸ್ ಅಂತಾರೆ, ಇದ್ರದ್ದು ಉಪ್ಪಿಟ್ಟು ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂದ್ರೆ, ಎರಡು ಕಪ್ನಷ್ಟು ಬನ್ಸಿ ರವೆ ತೊಗೊಂಡ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಹುರಿದಿಟ್ಕೊಂಡಿದ್ದೀನಿ ಇಲ್ಲೇ. ನೋಡಿ, ಇಲ್ಲಿ ಒಂದು ಈರುಳ್ಳಿ ಮತ್ತು ಒಂದು ಟೊಮೆಟೊ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಒಂದು ಹಸಿಮೆಣ್ಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಆಮೇಲೆ ಈ ಗೋರೆಕಾಯಿ ಏನು ಮಾಡಿದ್ದೀನಿ, ತುಂಬ ಇದು ಮಾಡಿ ಇದು ಸ್ವಚ್ಛಾಗಿ ತೊಳೆದ್ಬಿಟ್ಟು ಸಣ್ಣ ಚಿಕ್ಕದಾಗಿ ಕಟ್ಕೊ ಕಟ್ ಮಾಡ್ಕೋಬೇಕು ಅದನ್ನು. ನೋಡಿ, ಒಂದು ಅರ್ಧ ಹೋಳಿನಷ್ಟು ಫ್ರೆಶ್ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಆಮೇಲೆ ಒಂದು ಸ್ಪೂನಷ್ಟು ಹವೀಜ, ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನ್ ಅರ್ಧ ಸ್ಪೂನಷ್ಟು ಮೆಣಸು, ಆಮೇಲೆ ಒಂದು ಸ್ಪೂನಷ್ಟು ಇದು ಬಡೆ ಸೊಪ್ಪು. ಇದನ್ನು ಹಸಿದಾಗಿ ಹಾಕಿ ಈಗ ನೋಡಿ, ಒಂದು ಒಣ ಮೆಣಸಿನ್ಕಾಯಿ ಹಾಕಿ ಹಿಂಗೆ ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಒಂದು ಕ ಅರ್ಧ ಎರಡು ಸ್ಪೂನಷ್ಟು ಶೇಂಗಾ ಏನು ಮಾಡು ಶೇಂಗಾ ತೊಗೊಂಡು ಅದನ್ನು ಹಾಕಿ ಇದು ಚಟಪಟ ಅನ್ನೋ ತನಕ ಇದನ್ನ ಹುರ್ಕೋತಾ ಇದ್ದೀನಿ. ಇದೆಲ್ಲ ಅದನ್ನು ಇದಕ್ಕೆ ಹಾಕಿ ತಿರುಗ್ತಾ ಇದ್ದೀನಿ. ಈಗ ಸ್ವಲ್ಪ ಹುರ್ಕೋಬೇಕು, ಅಂದರೆ ಬಾಯಿಗೆ ತಿನ್ನೋ ಮುಂದೆ ಶೇಂಗಾ ಕ್ರಿಸ್ಪಿಯಾಗಿ ಬಂದರೆ ತುಂಬ ರುಚಿ ಅನ್ನಿಸ್ತದೆ ಅದು. ಹಾಕಿದ್ದೀನಿ ನೋಡಿ. ಈಗ ಹಾಕ್ಬಿಟ್ಟಿಗೆ ಇದಕ್ಕೆ ಕೆಂಪಾಗಿದೆ ಅಲ್ಲ, ಇದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ, ಈರುಳ್ಳಿ ನೋಡಿ ಈಗ ಚವಳಿಕಾಯಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೋಬೇಕು ಇದನ್ನು, ಅದು ಇಂಪಾರ್ಟೆಂಟ್. ಈಗ ಇದನ್ನು ಬೇಕಂದ್ರೆ ನೀವು ಬೇಯಿಸಿಟ್ಕೊಂಡು ಚವಳಿಕಾಯಿ ಬೇರೆಯೇ ನೀರಲ್ಲಿ ಕುದಿಯೋ ನೀರಲ್ಲಿ ಹಾಕಿ ಬೇಯಿಸಿಟ್ಕೊಂಡು ಮಾಡಬಹುದು, ಆದರೆ ಅದು ಅಷ್ಟು ಚೆನ್ನಾಗಿ ಆಗಲ್ಲ. ಅದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ, ಎಣ್ಣೆಯೊಳಗೆ ಹುರ್ಕೋತಾ ಇದ್ದೀನಿ ಇದನ್ನು. ಈಗ ಹುರ್ಕೊಂಡಿದ್ದೀನಲ್ಲ, ಆದಮೇಲೆ ನೋಡಿ ಇದಕ್ಕೆ ಇದೆಲ್ಲ ಹೆಚ್ಚಿಟ್ಕೊಂಡಿದ್ದು ಹಾಕ್ತಾಯಿದ್ದೀನಿ.
ಈಗ ನೋಡಿ ಚೆನ್ನಾಗಿ ಹುರಿದಿದೆ, ಈರುಳ್ಳಿನೂ ಗುಲಾಬಿ ಬಣ್ಣಕ್ಕೆ ಬಂದಿದೆ. ಈಗ ಏನು ಮಾಡಬೇಕಂದ್ರೆ ಈ ಹದ ಹದದಲ್ಲಿ ನಾವು ಹುರ್ಕೊಂಡಿದ್ದೆ ಮಾಡಿದ ಮಸಾಲೆ ಹರ್ಕೊಂಡಿದ್ನಲ್ಲ, ಅದನ್ನು ತರತರಿಯಾದ ಮಸಾಲೆ ಇದಕ್ಕೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ಇನ್ನೊಂದು ಸಲ ಹುರ್ಕೋಬೇಕು. ಹುರ್ಕೊಂಡು ಆವಾಗ ನೋಡಿ ಇದು ಬಾಂಬೆ ರವೆ ಇದ್ರೆ ನೀರು ಕಡಿಮೆ ಹಿಡಿತದೆ. ಇದು ಬನ್ಸಿ ರವೆ ಆಗಿದ್ದರಿಂದ ಒಂದಕ್ಕೆ ಒಂದು ಕಾಲು ಅಥವಾ ಒಂದೂವರೆಯಷ್ಟು ನೀವು ನೀರು ಹಾಕ್ಕೋಬೇಕಾಗ್ತದೆ. ಹಾಕಿಬಿಟ್ಟು ನೋಡಿ ಚೆನ್ನಾಗಿ ಹುರಿತಾ ಇದ್ದೀನಿ ನೀರು. ಒಂದು ಒಳ್ಳೆ ಘಮ ಬರಬೇಕಿದು ಮಸಾಲೆದು, ಅಲ್ಲಿಯವರೆಗೆ ಹುರಿಬೇಕು. ವಾವ್, ತುಂಬ ಕಲರ್ಫುಲ್ ಆಗಿದೆ ನೋಡಿ. ಇದಕ್ಕೀಗ ಕುದಿ ಕುದ್ದಿದೆ ಚವಳಿಕಾಯಿ ಏನಾಗಿದೆ ಬೆಂದಿದೆ. ಈಗ ಇದಕ್ಕೊಂದು ಸ್ವಲ್ಪ ಒಂದು ನಿಂಬೆ ರಸ ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ಸಕ್ಕರೆ ಹಾಕ್ತಾಯಿದ್ದೀನಿ ಇದಕ್ಕೆ, ಅಂದರೆ ಟೇಸ್ಟ್ ಬರೋದು. ಹುಣಸೆಹಣ್ಣು ಬೆಲ್ಲನೂ ಹಾಕ್ಬೋದಾ ಇದಕ್ಕೆ ನೀವು? ಅದ್ರ ಬದಲಿ ನಾನು ಸಕ್ಕರೆ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇದಕ್ಕೆ ಚೆನ್ನಾಗಿ ಒಂದು ಮಿಕ್ಸ್ ಕೊಡ್ತೀನಿ. ಮಿಕ್ಸ್ ಕೊಟ್ಬಿಟ್ಟು ನೋಡಿ ಇದಕ್ಕೀಗ ನಾನು ಹುರಿದಿಟ್ಕೊಂಡದ್ದು ಬನ್ಸಿ ರವೆ ಹಾಕ್ತಾಯಿದ್ದೀನಿ. ಸಿಮ್ನಲ್ಲಿಟ್ಟೀಗ ಬೇಯಿಸ್ಬೇಕು ಇದನ್ನು. ಎಲ್ಲ ಆಗಿಂದ ಮೇಲೊಂದು ಎರಡು ಸ್ಪೂನಷ್ಟು ತುಪ್ಪ ಹಾಕಬೇಕು, ತುಂಬ ಚೆನ್ನಾಗಿ ಆಗ್ತದೆ. ನೋಡಿ ಈಗ ಗೋರೆಕಾಯಿ ಉಪ್ಪಿಟ್ಟು ರೆಡಿಯಾಗಿದೆ. ಇದೇ ತುಂಬ ಚೆನ್ನಾಗಿ ಇದು ರುಚಿ ಆಗ್ತದೆ. ಇದಕ್ಕೆ ಹುಣಸೆಹಣ್ಣು ಬೆಲ್ಲ ಹಾಕಿದರೆ ರುಚಿ ಆಗ್ತದೆ, ನಾನು ಹಾಕಿಲ್ಲ, ನಿಂಬೆ ರಸ ಮತ್ತು ಸಕ್ಕರೆ ಹಾಕಿದ್ದೀನಿ. ಇದೇ ರೀತಿ ನೀವು ಒಮ್ಮೆ ಉಪ್ಪು ಸಾದಾ ಉಪ್ಪಿಟ್ಟು ದಿನ ಮಾಡೋದು ಬೇಜಾರಾಗಿದ್ದರೆ ಈ ಥರ ಒಂದು ಗೋರೆಕಾಯಿ ಹಾಕಿಬಿಟ್ಟು ಸಣ್ಣದೊಂದು ಮಸಾಲೆ ಹಾಕಿ ಮಾಡಿ ನೋಡ್ಕೋರಿ, ತುಂಬ ಚೆನ್ನಾಗಿರ್ತದೆ, ರುಚಿಯಾಗಿರ್ತದೆ, ನಿಮ್ಗೆ ಖಾತ್ರಿ ಪಸಂದ್ ಆಗ್ತದೆ ಅದು. ನೀವು ನೋಡಿ ಚೆನ್ನಾಗಿ ಮಾಡ್ಕೊಂಡು ಒಮ್ಮೆ ಟ್ರೈ ಮಾಡಿ ನೋಡಿ. ಚಲೋ ಅನ್ಸಿ ನನಗೊಂದು ಲೈಕ್ ಮಾಡಿ, ಶೇರ್ ಮಾಡಿ.